ನಾನು ಆಗ್ತೀನಿ ಕೃಷ್ಣ ಅಂತ ಬಲರಾಮ ಹೇಳಿದ ಆ ಕಥೆಯನ್ನ ನಾಳೆ ಹೇಳ್ತೀನಿ ಎಂದಿದ್ದೆ ನೀನು.
ಏನಂತೆ ಆ ಬಲರಾಮ್ನದ್ದು?
ಅವನು ಕೃಷ್ಣನ್ ಥರ ಆಗ್ಬೇಕು ಅಂತ ಯಾಕೆ ಹೇಳ್ದ?
ಕತೆ ಬಹಳ ಮಜವಾಗಿದೆ ಮಕ್ಕಳೇ, ಹೇಳ. ಕೃಷ್ಣನ ಬಾಲ್ಯದ ಘಟನೆ ಇದು ಮಕ್ಕಳೇ. ವೃಂದಾವನವೆಲ್ಲ ಕೃಷ್ಣಮಯವಾಗಿತ್ತು. ಎಲ್ಲರಿಗೂ ಬೇಕು ತುಂಟ ಕೃಷ್ಣ. ಊರ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಅವನನ್ನು ಬಹಳವಾಗಿ ಪ್ರೀತಿ ಮಾಡ್ತಾಯಿದ್ರು. ಗೋಪ ಬಾಲಕರಿಗೆ ಮುದ್ದಿನ ಕೃಷ್ಣ ಅವನು, ಗೋಪಿಕೆಯರ ಪ್ರಾಣ, ನಂದ ಯಶೋದೆಯರ ಮನದ ಕಣ್ಮಣಿ. ಗುಂಗುರು ಕೂದಲು, ಮುಡಿಗೇರಿಸಿದ ನವಿಲ್ಗರಿ, ಟೊಂಕದಲ್ಲಿ ಕೊಳಲು, ಇಂಥ ಮನೋಹರ ರೂಪ ನೋಡಿ ಮರಳಾಗ್ದವರೇ ಇರಲಿಲ್ಲ ವೃಂದಾವನದಲ್ಲಿ. ಶ್ರೀಕೃಷ್ಣನ ಅಣ್ಣ ಬಲರಾಮ ಹೆಸರಿಗೆ ತಕ್ಕ ಹಾಗೆ ಅಗಾಧ ಶಕ್ತಿಯನ್ನು ಹೊಂದಿದ್ದ. ಆದರೂ ಕೃಷ್ಣನಷ್ಟು ಜನಪ್ರಿಯನಾಗಿರಲಿಲ್ಲ. ಆ ಬಾಲಕನಿಗೆ ತಾನು ಕೃಷ್ಣನಂತಾದರೆ ತನ್ನನ್ನು ಎಲ್ಲರೂ ಕೃಷ್ಣನ ಹಾಗೆ ಪ್ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಆಗ ಅವನಿಗೊಂದು ಯೋಚನೆ ಹೊಳೆಯುತ್ತೆ. ಯೋಚನೆ ಬಂದಿದ್ದೇ ಸೀದಾ ಕೃಷ್ಣನ ಹತ್ರ ಓಡಿ ಬರ್ತಾನೆ ಬಲರಾಮ. ಮತ್ತೆ ಹೇಳ್ತಾನೆ, ಕೃಷ್ಣ, ನಾನು ನಿನ್ನ ಹಾಗೆ ವೇಷ ಹಾಕೋತೀನಿ, ನನಗೆ ನಿನ್ನ ದಿರಿಸು, ನವಿಲ್ಗರಿ, ಕೊಳಲನ್ನು ಕೊಡು ಅಂತ ಕೇಳ್ದ. ಎಲ್ಲರನ್ನ ಪ್ರೀತಿ ಮಾಡುವವನು ಶ್ರೀಕೃಷ್ಣ. ಅಂಥದ್ರಲ್ಲಿ ತನ್ನ ಪ್ರೀತಿಯ ಅಣ್ಣ ತನ್ನ ವಸ್ತುಗಳನ್ನು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕೆ ಅವನಿಗೆ ಮನಸ್ಸಾಗಲಿಲ್ಲ. ಅವನು ತನ್ನ ಬಟ್ಟೆ, ನವಿಲ್ಗರಿ, ಕೊಳಲನ್ನು ತೆಗೆದು ಅಣ್ಣ ಬಲರಾಮನಿಗೆ ಕೊಡ್ತಾನೆ. ಬಲರಾಮ ಸಂಭ್ರಮದಿಂದ ಕೃಷ್ಣನ ದಿರಿಸನ್ನು ತೊಡ್ತಾನೆ, ನವಿಲ್ಗರಿಯನ್ನು ಮುಡಿಗೇರಿಸ್ಕೊಳ್ತಾನೆ, ಕೊಳಲನ್ನು ಕೈಯಲ್ಲಿ ಹಿಡಿದು ವೃಂದಾವನ ಯಮುನಾ ತೀರದಲ್ಲಿ ಆನಂದದಿಂದ ಅಡ್ಡಾಡ್ತಾನೆ. ಮಧ್ಯೆ ಮಧ್ಯೆ ಕೊಳಲನ್ನು ಊದಿ ಸಂತೋಷ ಪಡ್ತಾನೆ, ತಾನೇ ಕೃಷ್ಣ ಅನ್ನೋ ಹಾಗೆ ವಿಹರಿಸ್ತಾನೆ. ಒಟ್ಟಿನಲ್ಲಿ ಬಲರಾಮನ ಈ ವರ್ತನೆ ಎಲ್ಲರಿಗೂ ತಮಾಷೆಯಾಗಿ ಕಾಣುತ್ತೆ.
ಕೃಷ್ಣನ್ ಬಟ್ಟೆ ಹಾಕೊಂಡ ತಕ್ಷಣ ಎಲ್ರೂ ಅವನನ್ನ ಕೃಷ್ಣ ಅಂತ ಅನ್ಕೊಳ್ತಿದ್ರಾ?
ಅದು ಹೇಗೆ ಅನ್ಕೋತಾರೆ ಮಕ್ಕಳೇ? ಕೃಷ್ಣ ಕೃಷ್ಣನೇ, ಬಲರಾಮ ಬಲರಾಮನೇ ಅಲ್ವಾ? ಮಕ್ಕಳಾಟ ಅಂತ ನಕ್ಕಿರ್ತಾರೆ ಅಷ್ಟೇ. ಊರ ಜನರು ಬಲರಾಮನ ಈ ಚೇಷ್ಟೆ ನೋಡಿ ನಗ್ತಾರೆ. ಇತ್ತ ಕೃಷ್ಣನ ಮಾವ ಕಂಸ ಕೃಷ್ಣನನ್ನು ಕೊಲ್ಲಿಸುವ ಹುನ್ನಾರವನ್ನು ನಡೆಸ್ತಾ ಇದ್ದ. ಆತ ಅಶ್ವರೂಪಿಯಾದ ಅಸುರ ಅಂದರೆ ರಾಕ್ಷಸ ಕೇಶಿಯನ್ನು ಕರೆದು, ನೋಡು, ನೀನು ವೃಂದಾವನಕ್ಕೆ ಹೋಗಿ ಕೃಷ್ಣನನ್ನು ಕೊಂದು ಬಾ ಅಂತ ಆದೇಶವನ್ನು ನೀಡ್ತಾನೆ.
ಆಗ ರಾಕ್ಷಸ ಕೇಶಿ, ಅದೆಲ್ಲ ಸರಿ ಮಹಾರಾಜ, ಆದರೆ ನಾನು ಕೃಷ್ಣನನ್ನು ಹೇಗೆ ಗುರುತಿಸೋದು? ಅವನನ್ನು ನಾನು ಇದುವರೆಗೆ ನೋಡೇ ಇಲ್ವಲ್ಲ ಅಂತಂದ. ಆಗ ಕಂಸ ತಲೆಯಲ್ಲಿ ನವಿಲ್ಗರಿ, ಟೊಂಕದಲ್ಲಿ ಕೊಳಲನ್ನು ಧರಿಸಿ ಕೃಷ್ಣ ಅಡ್ಡಾಡ್ತಿರ್ತಾನೆ. ಸದಾ ತನ್ನ ಕೊಳಲನ್ನು ಊದುತ್ತಾ ತಿರ್ಗಾಡ್ತಿರ್ತಾನೆ, ಅವನೇ ಕೃಷ್ಣ ಅಂತ ಕಂಸ ಕೃಷ್ಣನ ಬಗ್ಗೆ ವಿವರಣೆಯನ್ನು ಕೊಡ್ತಾನೆ. ಅಸುರ ಕೇಶಿ ಟಕ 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 ಅಂತ ಅಶ್ವದ ಕರಪುಟದ ಸದ್ದು ಮಾಡ್ತಾ ಕೃಷ್ಣನನ್ನು ಅರಸ್ತಾ ವೃಂದಾವನಕ್ಕೆ ಬರ್ತಾನೆ. ಅವನು ಯಮುನಾ ನದಿ ತೀರದಲ್ಲಿ ಆನಂದದಿಂದ ಕೃಷ್ಣನ ವೇಷ ಧರಿಸಿ ವಿಹರಿಸ್ತಾ ಇದ್ನಲ್ಲ ಬಲರಾಮ, ಅವನನ್ನು ನೋಡ್ತಾನೆ. ತಲೆಯಲ್ಲಿ ನವಿಲ್ಗರಿ ಇತ್ತು, ಕೈಯಲ್ಲಿ ಕೊಳಲಿತ್ತು. ಇದನ್ನು ನೋಡಿ ಇವನೇ ಕೃಷ್ಣ ಅಂತ ತಿಳಿದು ಧಾವಿಸಿ ಓಡಿ ಬಂದು ಆಕ್ರೋಶದಿಂದ ಕೇಶಿ ತನ್ನ ಕಾಲನ್ನೆತ್ತಿ ಗೊರಸಿನಿಂದ ಬಲರಾಮನ ಎದೆಗೆ ಜೋರಾಗಿ ಒದ್ಬಿಡ್ತಾನೆ. ಬಲರಾಮ ಹೆಸರಿಗೆ ತಕ್ಕ ಹಾಗೆ ಮಹಾಶಕ್ತಿವಂತ ಆಗಿದ್ದ ಹೌದು, ಆದರೆ ಅವನಿಗೆ ಅಸುರ ಕೇಶಿಯ ಪ್ರಹಾರವನ್ನು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಆತ ನೋವಿನಿಂದ ನರಳುತ್ತಾ ಕೆಳಗೆ ದೊಪ್ಪಂತ ಬಿದ್ದುಬಿಟ್ಟ. ರಾಕ್ಷಸ ಕೇಶಿ ನೋಡ್ತಾನೆ, ಬಾಲಕ ಪ್ರಜ್ಞಾಹೀನನಾಗಿ ಬಿದ್ದುಬಿಟ್ಟಿದ್ದಾನೆ. ಅಸುರ ಕೇಶಿ ರಾಜ ಈ ಬಾಲಕ ಮೃತನಾಗಿದ್ದಾನೆ ಅಂತ ತಿಳ್ಕೊಂಡು ವಾಪಸ್ ಹೊರಟ. ಅವನ ಅತ್ತ ಹೋಗ್ತಿದ್ದ ಹಾಗೆ ಬಲರಾಮ ಎಚ್ಚರಗೊಳ್ತಾನೆ. ಅವನಿಗೆ ತುಂಬ ಗಾಬರಿ ಆಗುತ್ತೆ. ಆತ ಸೀದಾ ಮನೆಗೆ ಓಡಿ ಬರ್ತಾನೆ. ಕೃಷ್ಣನ ಹತ್ರ ಓಡಿ ಬಂದು ಅವನ ವಸ್ತ್ರ, ನವಿಲ್ಗರಿ, ಕೊಳಲನ್ನು ಅವನಿಗೆ ಹಿಂದಿರುಗಿಸಿ ಬಿಡ್ತಾನೆ. ತಗೋ ನಿನ್ನ ಕೊಳಲು, ನಿನ್ನ ನವಿಲ್ಗರಿ, ನಿನ್ನ ವಸ್ತ್ರಗಳನ್ನು, ಇದರ ಸಹವಾಸವೇ ಬೇಡ ನನಗೆ. ಕುದುರೆ ಹಾಗಿದ್ದ ರಾಕ್ಷಸ ಒಬ್ಬ ನನ್ನೆದೆಗೆ ಒದ್ದು ಕೊಲ್ಲೋಕೆ ಪ್ರಯತ್ನ ಪಟ್ಟ. ನಾನು ಸತ್ತೇ ಹೋಗಬೇಕಾಗಿತ್ತು, ಆ ರೀತಿ ಒದ್ದ ನನಗೆ ಅವನು ಅಂತ ಹೇಳ್ತಾ ತಾಯಿ ರೇವತಿಯ ಸೆರಗಿನಲ್ಲಿ ಅವಿತು ಕೂತ್ಕೊಂಡ. ಅಮ್ಮನ ಮಡಿಲಲ್ಲಿ ಸುರಕ್ಷಿತ ತಾನು ಅಂತ ನೆಮ್ಮದಿಯಿಂದ ನಿದ್ದೆ ಹೋದ. ಇತ್ತ ಕೃಷ್ಣ ತನ್ನ ವಸ್ತ್ರವನ್ನು ಧರಿಸಿ, ನವಿಲ್ಗರಿಯನ್ನು ಮುಡಿಗೇರಿಸಿ, ಕೊಳಲನ್ನು ಹಿಡ್ಕೊಂಡು ಬಲರಾಮ ಹೇಳಿದ ಕೇಶಿ ರಾಕ್ಷಸನನ್ನು ಹುಡುಕ್ತಾ ಯಮುನಾ ನದಿ ತೀರಕ್ಕೆ ಬರ್ತಾನೆ. ರಾಕ್ಷಸ ಕೇಶಿ ಸ್ವಲ್ಪ ದೂರ ಹೋದ್ಮೇಲೆ ಅವನಿಗೆ ಒಂದು ಸಂದೇಹ ಹುಟ್ಟುತ್ತೆ. ತಾನು ಮಾರಣಾಂತಿಕವಾಗಿ ಗೊರಸಿನಿಂದ ಆ ಬಾಲಕನನ್ನು ಒದ್ದಿದ್ದೇನೆ, ಹೊಡೆತ ತಿಂದು ಮಣ್ಣು ಕಚ್ಚಿದ ಬಾಲಕನ ಸ್ಥಿತಿ ಏನಾಗಿರ್ಬೋದು ಅಂತ ನೋಡೋ ಮನಸ್ಸಾಗತ್ತೆ ಅಸುರ ಕೇಶಿಗೆ. ಆತ ವಾಪಸ್ಸಾಗ್ತಾನೆ. ಆಗ ಅಲ್ಲಿ ಕೃಷ್ಣ ಎದುರಾಗ್ತಾನೆ. ಕೇಶಿಗೆ ಗೊಂದಲವಾಗುತ್ತೆ, ಇವನ್ಯಾರು? ಇವನು ಕೂಡ ನವಿಲ್ಗರಿ ಕೊಳಲನ್ನು ಹೊಂದಿದಾನಲ್ಲ, ಹಾಗಾದರೆ ಆ ಹುಡುಗ ಯಾರು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಕೃಷ್ಣ ಧಾವಿಸಿ ಬಂದು ಕೇಶಿಯತ್ತ ಪ್ರಹಾರ ಮಾಡಿ ಅವನನ್ನು ಕೊಂದು ಬಿಡ್ತಾನೆ. ಹೀಗೆ ಬಲರಾಮನಾಗಿ ಜನ್ಮಿಸಿದ ಆದಿಶೇಷನಿಗೆ ಒಂದು ದಿನಗಳ ಕಾಲ ಕೃಷ್ಣನಾಗಿ ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯವಾಗಲಿಲ್ಲ. ಅಂದಮೇಲೆ ಜನಸಾಮಾನ್ಯರಾದ ನಮ್ಮ ನಿಮ್ಮ ಮಾತೇನು? ಕೃಷ್ಣನಿಗೆ ಕೃಷ್ಣನೇ ಸಾಟಿ ಅಲ್ವಾ ಮಕ್ಕಳೇ? ಒಟ್ಟಿನಲ್ಲಿ ಈ ಕತೆ ಅಂತೂ ಬಹಳ ಮಜವಾಗಿದೆ ಅಲ್ವಾ?
ಒಳ್ಳೆ ಬಲರಾಮ, ಏಟ್ ತಿಂದಿದ್ದೆ ಏನು ಬೇಡ ಅನ್ನಲ್ಲ. <laughs>
ಅಮ್ಮನ್ ಸರ್ಗ್ನಲ್ಲಿ ಅಡ್ಗೆ ಕೂತ್ನಲ್ಲ.
ಹೌದು ಮಕ್ಕಳೇ, ಭಗವಂತನ ಸ್ಥಾನಕ್ಕೆ ಸರಿಸಮ ಬೇರೆಯವರಾಗೋಕ್ಕೆ ಸಾಧ್ಯವಿಲ್ಲ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.